ಹಲೋ ಸ್ನೇಹಿತರೆ, welcome back to G S Kitchen Vlogs and Creations. ಸ್ನೇಹಿತರೆ, ನಿನ್ನೆ ಒಂದು ಕ್ರೋಶ ಕ್ಲಾಸಲ್ಲಿ ಬೇಸಿಕ್ ಚೈನ್ನ ಯಾವ ರೀತಿ ಹಾಕೋದು ಅಂತನ ನಾನು ನಿಮಗೆಲ್ಲ ಹೇಳ್ಕೊಟ್ಟಿದ್ದೆ. ಇವತ್ತು ಅದೇ ಚೈನ್ ಹಾಕೋದನ್ನು ನಾವು ಬಟ್ಟೆ ಮೇಲೆ, ಅಂದರೆ ಸೀರೆಗಿರ್ಬೋದು ಅಥವಾ ನಾವು ಸ್ಟಾರ್ಟಿಂಗ್ ಶುರು ಮಾಡಿದಾಗ ಬಟ್ಟೆಗೆ ಅಥವಾ ಲೇಸ್ಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಲ್ತ್ಕೊಳ್ಳಿ. ಯಾಕಂದರೆ ತುಂಬ ಸ್ವಾವಲಂಬಿಗಳಾಗ್ಬೋದು, ಒಂದು ಹಣದ ವಿಷಯದಲ್ಲಿರ್ಬೋದು, ಏನೇ ಇರ್ಬೋದು, ಸ್ವಲ್ಪ ದುಡಿಮೆಗೆ ನಮಗೆ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ಹಂಗಾಗಿ ಕಲ್ತ್ಕೊಳ್ಳಿ ಎಲ್ರೂ. ನಿಧಾನವಾಗಿಯೇ ಹೇಳ್ಕೊಡ್ತೀನಿ ಸ್ನೇಹಿತರೆ, ಯಾರು ಕೇರ್ಲೆಸ್ ಮಾಡಬೇಡಿ. ನಿಜವಾಗ್ಲೂ ತುಂಬಾ ಬೆನಿಫಿಟ್ ಇದೆ ಇದರಿಂದ ಮಾತ್ರ. ಹಂಗಾಗಿ ನೋಡಿ, ಆರಾಮವಾಗಿ ನಿಧಾನವಾಗಿ ಕಲ್ತ್ಕೊಳ್ಳಿ. ಸ್ನೇಹಿತರೆ ನೋಡಿ, ಈ ಥರ ಯಾವುದಾದ್ರೂ ಒಂದು ವೇಸ್ಟ್ ಪೀಸ್ ಇರುತ್ತೆ ಅಲ್ವಾ ಮನೇಲಿ ಹಳೇದು, ನಿಮ್ದು ಯಾವುದಾದ್ರೂ ದುಪ್ಪಟ್ಟ ಇದ್ರೂ ಪರವಾಗಿಲ್ಲ. ದುಪ್ಪಟ್ಟಾಗೆ ಈ ಥರ ಈ ಥರ ನೋಡಿ ಜಿಗ್ಜಾಗ್ ಮಾಡಿರ್ತಾರೆ ಅಲ್ವಾ, ಆ ಥರದ್ದಾದರೂ ಪರವಾಗಿಲ್ಲ. ಅಥವಾ ಈ ಥರ ಯಾವುದಾದ್ರೂ ವೇಸ್ಟ್ ಬಟ್ಟೆ ಇದ್ರೂ ಯಾರಿಗಾದರೂ ಮನೆ ಹತ್ರ ಟೈಲರ್ ಇದ್ದರೆ ಈ ರೀತಿ ಜಿಗ್ಜಾಗ್ ಮಾಡಿಸಿ ತಗೊಳ್ಳಿ. ಜಿಗ್ಜಾಗ್ ಇದ್ರೇ ನಮಗೆ ಹಾಕೋದಕ್ಕೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಯಾರಾದರೂ ಟೈಲರ್ ಇದ್ದರೆ ನೀವು ಜಿಗ್ಜಾಗ್ ಮಾಡಿಸಿ ತಗೋಬೇಕಾಗತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೆ. ಸ್ನೇಹಿತರೆ, ನಿಮಗೆ ಇಲ್ಲ ಅಲ್ಲಿ ಮನೆ ಹತ್ರ ಯಾರು ಟೈಲರ್ಗಳಿಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡ್ರೆ ನೋಡಿ, ಈ ಥರ ಫಾಲ್ ಅಂಗಡಿಗೆ ಹೋದರೆ ಫಾಲ್ ಸಿಗುತ್ತೆ. ನೀವು ಯಾವುದಾದ್ರೂ ಒಂದು ಫಾಲ್ನ ತಗೊಳ್ಳಿ, ಒಂದು ಹನ್ನೆರಡು ರೂಪಾಯಿ ಹನ್ನೊಂದು ರೂಪಾಯಿ ಇರುತ್ತೆ ಅಷ್ಟೇ ಸ್ನೇಹಿತರೆ ಈ ಫಾಲು. ಯಾವುದಾದ್ರೂ ಒಂದು ಫಾಲ್ನ ಎತ್ಕೊಳ್ಳಿ. ನಿಮಗೆ ಅದು ಫಾಲ್ ಎಷ್ಟು ಉದ್ದ ಇರುತ್ತೆ ಅಲ್ವಾ, ಅಷ್ಟು ಉದ್ದನೂ ನಿಮಗೆ ನಾನು ಹೇಳೋ ಒಂದು ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಇದು ಕೂಡ ನಮಗೆ ಯೂಸ್ ಆಗುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಉಪಯೋಗಿಸ್ಕೊಂಡು ನೀವು ಪ್ರಾಕ್ಟೀಸ್ನ ಮಾಡಿ. ಸ್ನೇಹಿತರೆ, ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಇದೇ ಕ್ಲಾತ್ನ ತೊಗೊಂಡಿದ್ದೀನಿ ನಿಮಗೆ ತೋರಿಸ್ಕೊಡೋದಕ್ಕೆ ಅಂತ. ಹಾಗೆಯೇ ಆರು ಎಳೆ ಥ್ರೆಡ್ನ ನೋಡಿ, ಆರು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮತ್ತು ಸ್ನೇಹಿತರೆ, ನಿಮಗೇನಾದರೂ ಆರು ಎಳೆ ಥ್ರೆಡ್ನ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಈಗಲೂ ಗೊತ್ತಾಗಿಲ್ಲ ಅಂತ ಅಂದರೆ ನನಗೆ ನೀವು ತಿಳಿಸಿ, ನಾನು ಆದಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಆಗಲೇ ನಾನು ಟೂ ಟೈಮ್ಸ್ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ನಾವು ಯಾವಾಗ್ಲೂ ಹಾಕಿರೋ ಅಂಥ ವಿಡಿಯೋನೇ ರಿಪೀಟ್ ಮಾಡಿ ಹಾಕೋ ಹಾಗಿಲ್ಲ ಯೂಟ್ಯೂಬಲ್ಲಿ, ಅದೊಂದು ರೆಸ್ಟ್ರಿಕ್ಷನ್ ಇದೆ. ಸೊ ಹಾಗಾಗಿ ದಯವಿಟ್ಟು ನಿಮಗೇನಾದರೂ ಈ ಥ್ರೆಡ್ನ ಸುತ್ಕೊಳ್ಳೋದು ಹೆಂಗೆ ಅಂತ ಗೊತ್ತಾಗಿಲ್ಲ ಅಂತಂದರೆ ಹೋಗಿ ಒಂದ್ಸರಿ ಹಳೆ ವಿಡಿಯೋನ ನೋಡ್ಕೊಂಡು ಬನ್ನಿ. ಒಂದು ತಿಂಗಳ ಹಿಂದೆಯೇ ನಾನಿನ್ನೂ ಅದು ವಿಡಿಯೋ ಹಾಕಿರೋದು, ತುಂಬ ದಿನ ಏನೂ ಆಗಿಲ್ಲ. ಆರು ಎಳೆ ಥ್ರೆಡ್ನ ನೋಡಿ ಈ ಥರ ನಮ್ಮ ಬೆರಳಿಗೆ ಸುತ್ಕೋಬೇಕಾಗತ್ತೆ ಫಸ್ಟು.
ಸುತ್ತಕೊಂಡು ನೀವು ಇಲ್ಲಿ ಬೇಕು ಅಂದರೆ ಒಂದು ನಾಟ್ ಹಾಕ್ಕೋಬೋದು ಸ್ನೇಹಿತರೆ, ಬಟ್ not ಅಷ್ಟು ಸೇಫ್ ಅಲ್ಲ. ನಾವು ಸೀರೆಗಳಿಗೆ ಹಾಕಬೇಕಾದ್ರೆ ನಾಟ್ ಅಷ್ಟು ಸೇಫ್ಟಿ ಆಗಿರೋದಿಲ್ಲ. ಸೊ ಹಾಗಾಗಿ ನಾನು ಬೇರೆ ರೀತಿಯಲ್ಲೇ ಅಂದರೆ ಗಂಟು ಹಾಕಿ ಮಾಡೋ ಥರ ಹೇಳ್ಕೊಡ್ತೀನಿ. ಹಾಗೆಯೇ ಏನು ಚೈನ್ಗಳನ್ನ ಹಾಕ್ಕೊಳ್ಳೋದಕ್ಕೆ ನಾನು ಹತ್ತನೇ ನಂಬರ್ದು ಕ್ರೋಶನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ಈ ಥರ ನಾವು ಬೆರಳಿಗೆ ಸುತ್ಕೊತೀವಲ್ವ, ಅದನ್ನು ಈ ಥರ ಇಟ್ಕೋಬೇಕು. ನಮ್ಮ ಹೆಬ್ಬೆಟ್ಟಿನ ಬೆರಳು ಮತ್ತು ಈ ಮಧ್ಯದ ಬೆರಳು ಸಹಾಯದಿಂದ ಈ ರೀತಿ ಥ್ರೆಡ್ನ ಇಟ್ಕೊಂಡು ಬಟ್ಟೆ ಹಿಂದೆಗಡೆ ಈ ಥರ ಥ್ರೆಡ್ನ ತಗೋಬೇಕು. ನೋಡಿ, ಈ ಥರ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಸ್ವಲ್ಪ ಇಲ್ಲೇ ನಾವು ನೀಡಲ್ ಹಾಕಬಾರ್ದು, ಒಂದು ಸ್ವಲ್ಪ ಸೈಡಲ್ಲಿ ಈ ಥರ ನೀಡಲ್ ಚುಚ್ಬಿಟ್ಟು ನೋಡಿ, ನೀಡಲ್ನ ಹಾಕಿದೆ ಅಲ್ವಾ. ಈಗ ನೀಡಲ್ ಮೇಲಿಂದ ಈ ಥರ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ಇದ್ರ ಇದ್ರ ಸಹಾಯದಿಂದ ನಾವು ಈ ಥ್ರೆಡ್ನ ಈ ಹೋಲ್ ಒಳಗಡೆಯಿಂದ ಎಳ್ಕೊಂಬರೋಣ. ನೋಡಿ, ಈ ಹೋಲ್ ಒಳಗಡೆಯಿಂದ ಈಗ ಇದನ್ನು ಫುಲ್ ಈ ಥರ ಮೇಲೆ ತರಬೇಕು. ಮೇಲೆ ತಂದು ಇದನ್ನು ಒಂದೆರಡು ಈ ಥರ ನಾಟ್ ಹಾಕ್ಕೊಂಬಿಡೋಣ, ಅಥವಾ ಗಂಟನ್ನು ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಗಂಟು ಕಟ್ಕೊಂಡ್ರೆ ಸ್ನೇಹಿತರೆ ನಮಗೆ ಯಾವುದೇ ಕಾರಣಕ್ಕೂ ನಾವು ಹಾಕಿರೋವಂಥ ಡಿಸೈನ್ ಬಿಚ್ಚೋಗುತ್ತೆ ಅಂತ ಭಯ ಇರೋದಿಲ್ಲ. ಎರಡು ಮೂರು ಈ ಥರ ಈ ಥರ ಗಂಟನ್ನು ಕಟ್ಕೊಳ್ಳಿ. ಗಂಟನ್ನು ಕಟ್ಟಿ ಆದಮೇಲೆ ಇದನ್ನು ಹೀಗೆ ಬಿಟ್ಬಿಡೋದಷ್ಟೇ. ಈಗ ಏನು ಮಾಡಬೇಕು ಅಂತಂದರೆ, ಪಕ್ಕದಲ್ಲಿ ಇಲ್ಲೇನು ಪಕ್ಕ ಇದು ಪಕ್ಕದಲ್ಲಿದೆಯಲ್ವ, ಇಲ್ಲಿ ಈ ಥರ ನೀಡಲ್ನ ಚುಚ್ಚಿ. ಬಟ್ಟೆಗೆ ನೀಡಲ್ನ ಈ ಥರ ಚುಚ್ಚಿದಾಗ ನೋಡಿ ಈಚೆ ಬಂದಿದೆ ಅಲ್ವಾ ನೀಡಲ್, ನೀಡಲ್ಲು ಹಿಂದೆಗಡೆ ಬಂದಿದೆ ನೋಡಿ. ಈಗ ಇದನ್ನು ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಈ ಥರ ಥ್ರೆಡ್ ತಗೊಂಡು ಇಲ್ಲಿಂದ ಇದನ್ನು ಹಿಂದೆಗಡೆ ಈ ಥ್ರೆಡ್ನ ಸ್ವಲ್ಪ ಹಿಂಗೆ ಇಟ್ಕೊಂಡಿರಿ, ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ಥರ ಥ್ರೆಡ್ನ ತಗೊಂಡು ಮೇಲೆ ಬರಬೇಕು. ಮೇಲೆ ಬಂದು ಮತ್ತೆ ನೀಡಲ್ ಮೇಲೆ ಈ ಥರ ಥ್ರೆಡ್ ತಗೊಂಡು ಈ ಗ್ಯಾಪ್ ಏನಿರುತ್ತೆ ಅಲ್ವಾ ಸ್ನೇಹಿತರೆ, ಈ ನೀಡಲ್ ಏನಿರುತ್ತೆ ಅಲ್ವಾ, ಆ ಗ್ಯಾಪಿಂದನೇ ಈ ಥರ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಇದನ್ನು ಸಿಂಗಲ್ ಕ್ರೋಶ ಅಂತ ಕರಿತೀವಿ ಸ್ನೇಹಿತರೆ. ಇವಾಗ ನಾವೇನು ಮಾಡ್ತಾಯಿದ್ದೀವಲ್ಲ ಅದನ್ನು ಸಿಂಗಲ್ ಕ್ರೋಶ ಅಂತ ಕರೀತಾರೆ. ಇವಾಗ ಈ ಥ್ರೆಡ್ ಅಥವಾ ಈ ಲೂಪು, ಇಲ್ಲಿ ಲೂಪು ನೀಡಲ್ ಮೇಲೆ ಹೀಗೇ ಇರಲಿ. ಮತ್ತು ನಾವಿಲ್ಲಿ ಇದ್ರ ಪಕ್ಕದಲ್ಲಿ ಮತ್ತೆ ನೀಡಲ್ನ ಚುಚ್ಚೋಣ. ನೀಡಲ್ ಚುಚ್ಚಿ ಇಲ್ಲಿರೋಂಥ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ನೋಡಿ, ನೀಡಲ್ನ ಚುಚ್ಚಿ ಥ್ರೆಡ್ನ ಈ ಥರ ಮೇಲೆ ತರಬೇಕು. ಈಗೇನು ನೀಡಲ್ ಮೇಲೆ ಎರಡು ಲೂಪ್ ಆಯಿತು.
ಎರಡು ಲೂಪಿಂದ ಎರಡು ಲೂಪಿಂದನೂ ನೋಡಿ ಈ ಥರ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಮತ್ತೆ ನಾವು ಇದನ್ನು ಆಚೆ ತೊಗೊಂಬರ್ಬೇಕು. ಇದು ಇದನ್ನು ನಾವು ಸಿಂಗಲ್ ಕ್ರೋಶ ಅಂತ ಕರಿತೀವಿ. ಈಗ ಮತ್ತೆ ನೀಡಲ್ ಮೇಲೆ ಲೂಪ್ ಇದೆ. ಈಗ ಈ ಲೂಪ್ ಇರುತ್ತಲ್ವ, ಇದು ಹಾಗೆ ಇರಲಿ. ಮತ್ತೆ ಬಟ್ಟೆಗೆ ನೀಡಲ್ನ ಚುಚ್ಚೋಣ. ನೀಡಲ್ನ ಚುಚ್ಚಿಬಿಟ್ಟು ಇಲ್ಲಿಂದ ನಾವು ಬಟ್ಟೆ ಹಿಂದೆಗಡೆಯಿಂದ ಹಿಂಗೆ ಥ್ರೆಡ್ನ ತಗೊಂಡು ಅಲ್ಲೇನು ಹೋಲ್ ಇರುತ್ತೆ ಅಲ್ವ ನಾವು ನೀಡಲ್ ಚುಚ್ಚಿದಾಗ, ಅದೇ ಹೋಲಿಂದನೇ ನಾವು ಥ್ರೆಡ್ನ ಮೇಲೆ ತರಬೇಕು. ಈ ಥರ ಮೇಲೆ ತಂದು ಎರಡು ಲೂಪಿಂದನೂ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೊಂಡು ಈ ಎರಡು ಲೂಪಿಂದನೂ ಥ್ರೆಡ್ನ ಆಚೆ ತಂದರೆ ಒಂದು ಸಿಂಗಲ್ ಕ್ರೋಶ ಆಗುತ್ತೆ. ಈ ಥರ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡೋದು. ನೋಡಿ ಸ್ನೇಹಿತರೆ, ಮತ್ತೆ ತೋರಿಸ್ತೀನಿ. ಈ ಥರ ಲೂಪ್ ಇರುತ್ತೆ. ಈ ಲೂಪ್ ಹಾಗೇನೆ ಬೇಕಾದರೆ ನಿಮಗೆ ಜಾರುತ್ತೆ ಅನ್ನಂಗಿದ್ರೆ ಈ ಥರ ಕೈಯಲ್ಲಿ ಇದನ್ನು ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೀಡಲ್ನ ಚುಚ್ಚಿ ಇಲ್ಲಿಂದ ಥ್ರೆಡ್ನ ಈ ಥರ ಮೇಲೆ ತೊಗೊಂಡು ಬರಬೇಕು. ಮೇಲೆ ತಂದು ಮತ್ತೆ ನೀಡಲ್ ಮೇಲೆ ಈ ಥರ ಒಂದು ಸರಿ ಥ್ರೆಡ್ ತೊಗೊಂಡು ಎರಡೂ ಲೂಪಿಂದನೂ ಥ್ರೆಡ್ನ ಈ ಥರ ಆಚೆ ತೆಗೆದ್ರೆ ಅದು ನಮಗೆ ಸಿಂಗಲ್ ಕ್ರೋಶ ಆಗುತ್ತೆ. ಈ ಥರ ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ನಾನು ನೆನ್ನೆ ಚೈನ್ ಹೇಳ್ಕೊಟ್ಟಿದ್ನಲ್ಲ ಸ್ನೇಹಿತರೆ, ನೋಡಿ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಈಗ ಇಲ್ಲೇನು ಲೂಪ್ ಇದೆಯಲ್ಲ ಆ ಲೂಪಿಂದ ಥ್ರೆಡ್ನ ಆಚೆ ತಗೋಬೇಕು. ಮತ್ತು ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ನೋಡಿ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಮತ್ತು ಈ ಲೂಪಿಂದ ಥ್ರೆಡ್ ಆಚೆ ಬರಬೇಕು. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಈ ಲೂಪಿಂದ ಥ್ರೆಡ್ನ ಆಚೆ ತಗೋಬೇಕು. ಈಗ ಮೂರು ಚೈನ್ ಆಯ್ತಲ್ವಾ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಈ ಲೂಪಿಂದ ಥ್ರೆಡ್ನ ಆಚೆ ತಗೋಬೇಕು. ನಾಲ್ಕು ಚೈನ್ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಈ ಲೂಪಿಂದ ಥ್ರೆಡ್ನ ಆಚೆ ತಗೋಬೇಕು. ಈಗ ಒಟ್ಟು ಐದು ಚೈನ್ ಆಯಿತು. ಈಗ ಏನು ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಈ ಥರ ನೋಡ್ಕೋಬೇಕು. ನೋಡಿ ಎಲ್ಲಿ ಬರ್ತಾ ಇದೆ ಅಲ್ವಾ, ಅಲ್ಲಿಗೇ ನಾವು ಇದನ್ನು ಲಾಕ್ ಮಾಡ್ಕೋಬೇಕು. ಅಥವಾ ನಾವು ಯಾವಾಗಲೂ ಸೀರೆಗೆ ಹಾಕಬೇಕಾದ್ರೆ ಏನು ಮಾಡ್ತೀವಿ, ಒಂದು ಪಾಯಿಂಟ್ ಒಳಗಡೆ ಲಾಕ್ ಮಾಡ್ಕೊತೀವಿ. ಯಾಕೆ ಅಂದರೆ ಸೀರೆ ರಿಂಕಲ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ ಒಂದು ಪಾಯಿಂಟ್ ಒಳಗಡೆ ಲಾಕ್ ಮಾಡ್ಕೋತೀವಿ. ನೋಡಿ ಇವಾಗ ಇದು ಕರೆಕ್ಟ್ ಮೆಜರ್ಮೆಂಟ್ ನಮಗೆ ಇಲ್ಲಿ ಬರ್ತಾ ಇದೆ ಅಲ್ವಾ. ಸೊ ಇಲ್ಲಿಗೆ ಒಂಚೂರು ಒಳಗಡೆ ಹಿಂಗೆ ಹಾಂ ಇಲ್ಲಿ ಈ ರೀತಿ ನೀಡಲ್ ಹಾಕಿ ನೋಡಿ, ಹಿಂಗೆ ನೀಡಲ್ ಹಾಕಿಬಿಟ್ಟು ಇಲ್ಲಿರೋ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು.
ಮೇಲೆ ತೊಗೊಂಬಂದಾಗ ನೋಡಿ ಮತ್ತೆ ಇಲ್ಲಿ ನೀಡಲ್ ಮೇಲೆ ಎರಡು ಲೂಪ್ ಇರುತ್ತೆ ಅಲ್ವಾ. ಈಗ ಮತ್ತೆ ಈ ಥರ ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಈ ಎರಡೂ ಲೂಪಿಂದನೂ ಥ್ರೆಡ್ನ ಈ ಥರ ಆಚೆ ತೊಗೊಂಬರ್ಬೇಕು. ಈಗ ಸಿಂಗಲ್ ಕ್ರೋಶ ಆಯಿತು, ಸಿಂಗಲ್ ಕ್ರೋಶ ಆಯಿತು. ಹಾಗೆಯೇ ನಾವು ಹಾಕ್ಕೊಂಡಿರೋ ಅಂಥ ಈ ಚೈನು ಲಾಕ್ ಕೂಡ ಆಯಿತು. ಇದನ್ನು ಲಾಕ್ ಅಂತ ಕರೀತಾರೆ ಅಥವಾ ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರೀತಾರೆ. ಸ್ನೇಹಿತರೆ, ನಾನು ಹೇಳ್ತಾ ಇದ್ದಿದ್ರೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ಅನ್ಕೋತೀನಿ. ಇಲ್ಲಿ ಲಾಕ್ ಅಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಈಗ ಮತ್ತೆ ಇಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ನೋಡಿ, ನೀಡಲ್ನ ಚುಚ್ಚಿ ಥ್ರೆಡ್ನ ಈ ರೀತಿ ಮೇಲೆ ತಂದು ಎರಡು ಲೂಪಿಂದನೂ ಥ್ರೆಡ್ನ ಆಚೆ ತಗೋಬೇಕು. ನೋಡಿ, ಈ ಥರ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಎರಡು ಲೂಪಿಂದ ಥ್ರೆಡ್ನ ಆಚೆ ತರಬೇಕು. ಇದು ಸಿಂಗಲ್ ಕ್ರೋಶ. ಮತ್ತು ಇನ್ನೂ ಒಂದು ಸಿಂಗಲ್ ಕ್ರೋಶ ಮಾಡ್ತೀನಿ ನೋಡಿ. ನೀಡಲ್ನ ಬಟ್ಟೆಗೆ ನೀಡಲ್ನ ಚುಚ್ಚಬೇಕು. ಇಲ್ಲಿ ಬಟ್ಟೆ ಹಿಂದೆಗಡೆಯಿಂದ ನೋಡಿ ನೀಡಲ್ ಮೇಲೆ ಈ ಥರ ಥ್ರೆಡ್ ತೊಗೊಂಡು ನಾವೇನು ಹೋಲ್ ಮಾಡಿರ್ತೀವಲ್ಲ ಅದೇ ಹೋಲಲ್ಲೇ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಮತ್ತೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಎರಡೂ ಲೂಪಿಂದ ಥ್ರೆಡ್ನ ಆಚೆ ತೆಗೆದಾಗ ಅದು ಸಿಂಗಲ್ ಕ್ರೋಶ ಆಗುತ್ತೆ. ಈ ಥರ ನಮಗೆ ಎಷ್ಟು ಸಿಂಗಲ್ ಕ್ರೋಶ ಬೇಕಾದ್ರೂ ನಾವು ಮಾಡ್ಬೋದು. ನೋಡಿ, ಇಲ್ಲಿ ಒಟ್ಟು ನಾಲ್ಕು ಸಿಂಗಲ್ ಕ್ರೋಶ ಆಯ್ತಲ್ವ. ಈ ನಾಲ್ಕು ಸಿಂಗಲ್ ಕ್ರೋಶ ಆದಮೇಲೆ ಏನು ಮಾಡ್ತೀನಿ, ಈಗ ಮತ್ತೆ ನಾನು ಐದು ಚೈನ್ನ ಹಾಕೋತೀನಿ. ಐದು ಚೈನ್ನ ಹಾಕೋತೀನಿ. ಇಲ್ಲಿ ಥ್ರೆಡ್ ಖಾಲಿ ಆದಂಗೆ ಆದಂಗೆ ನಾವು ಥ್ರೆಡ್ನ ಸುತ್ಕೊತಾ ಇರಬೇಕು. ಈಗ ನೋಡಿ, ಒನ್ ಚೈನ್, ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಲೂಪಿಂದ ಆಚೆ ತೆಗೆಯೋದು, ಎರಡು ಚೈನ್. ನೋಡಿ, ಟೂ ಚೈನ್ ಆಯ್ತಲ್ವ. ಈಗ three chain, four chain, five chain. Five chain ಆಯಿತು. ಫೈವ್ ಚೈನ್ ಆದಮೇಲೆ ನಾನು ಆಗಲೇ ಹೇಳ್ದಾಗೆ ನೋಡಿ ಈ ಥರ ಎಲ್ಲಿಗೆ ಬರುತ್ತೋ ನೋಡಿಬಿಟ್ಟು ಒಂದು ಪಾಯಿಂಟ್ ಒಳಗಡೆ ಅಷ್ಟೇ ನೋಡಿ ಈ ಥರ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಇದನ್ನು ಚೈನ್ನ ಲಾಕ್ ಮಾಡ್ಕೊಳ್ಳೋದು ಅಥವಾ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋದು. ನೋಡಿ ಈ ಥರ ಬಂತು. ನಾವು ಬೇಕಾದರೆ ಒಂದು ಸೀರೆಗೆ ಇದೇ ಡಿಸೈನ್ನೇ ಮಾಡ್ಕೋಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸಿಂಗಲ್ ಕ್ರೋಶ ಮಾಡಿಕೊಂಡು ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶ ಮಾಡ್ಕೊಂಡು ಚೈನ್ ಹಾಕ್ಕೊಂಡು ಈ ಚೈನ್ಗೆ ನಾವೇನು ಮಾಡಬೇಕು ಅಂತಂದರೆ ಕುಚ್ಚುಗಳನ್ನ ಕಟ್ಕೋಬೇಕು. ಇಲ್ಲಿ ನಾವೇನು ಚೈನ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲೆಲ್ಲ ಕುಚ್ಚುಗಳನ್ನ ಕಟ್ಟಿ ಸೀರೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬ ಕಷ್ಟಪಡೋದೇನು ಬೇಡ ಸ್ನೇಹಿತರೆ. ಈಗ ಮತ್ತೆ ಅದೇ ಥರ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಫಾಸ್ಟಾಗೆ ತೋರಿಸ್ತೀನಿ ಸ್ನೇಹಿತರೆ. ಇದೇ ಥರ ನೀವು ಬಟ್ಟೆ ಎಷ್ಟು ಇರುತ್ತೋ ಅಷ್ಟನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮತ್ತು ನಿಮಗೆ ಬಟ್ಟೆ ಬೇಕು ಅಂತಂದರೆ ಬೇಕಿದ್ರೆ ಇದೇ ಥ್ರೆಡ್ನೇ ನಾವು ಬಿಚ್ಚಿಬಿಡ್ಬೋದು, ಬಿಚ್ಚಿ ಪ್ರಾಕ್ಟೀಸ್ ಮಾಡ್ಬೋದು. ಅಥವಾ ಬೇಡ ನಮಗೆ ಇದು ಹಾಗೆ ಇರಲಿ ಅಂತಂದರೆ ಈ ಥರದ ಪೀಸ್ಗಳು ಒಂದು ಏಳೆಂಟು ಮಾಡಿಸಿ ಎತ್ತಿಟ್ಕೊಂಬಿಡಿ. ಸ್ಟೆಪ್ ಬೈ ಸ್ಟೆಪ್ ನಮಗೆ ಕಲ್ತ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಈಗ ನಾಲ್ಕು ಸಿಂಗಲ್ ಕ್ರೋಶ ಆಯಿತು. ನಾಲ್ಕು ಸಿಂಗಲ್ ಕ್ರೋಶ ಆದಮೇಲೆ ಮಾಮೂಲಿ ಐದು ಚೈನ್ನ ಹಾಕ್ಕೊಳ್ಳೋದು. ಈಗ ಇಲ್ಲಿ ಟೂ ಚೈನ್ ಆಯಿತು, ತ್ರೀ ಚೈನ್, ಫೋರ್ ಚೈನ್, ಮತ್ತು ನೀಡಲ್ ಮೇಲೆ ಥ್ರೆಡ್ ತೊಗೊಂಡು five chain, one two three four five, five ಆಯಿತು. ಈಗ ಮತ್ತೆ ಇದನ್ನು ಕೂಡ ಲಾಕ್ ಮಾಡ್ಕೋಬೇಕು, ಫೈವ್ ಚೈನ್ನ ಲಾಕ್ ಮಾಡ್ಕೋಬೇಕು. ನೀಡಲ್ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಈ ಎರಡು ಲೂಪಿಂದ ಥ್ರೆಡ್ನ ಆಚೆ ತಕ್ಕೊಳ್ಳೋದು ಅಷ್ಟೆ. ನೋಡಿ ಈಗ ನಮಗೆ ಮೂರು ಚೈನ್ ರೆಡಿ ಆಯಿತು. ಇದೇ ಥರ ಸ್ನೇಹಿತರೆ ನಾವು ಇಷ್ಟನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಹಾಗೆಯೇ ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ, ನಾವು ಕಲಿತಾ ಇದ್ದೀವಿ ಅಂತ. ಅಟ್ಲೀಸ್ಟ್ ಎಷ್ಟು ಜನ ಕಲಿತಿದ್ದಾರೆ ಅಂತಂದು ಹೇಳ್ಬಿಟ್ಟು ನನಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಡಿಸೈನ್ನ ಎಂಡ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತಂದರೆ ನೋಡಿ ಹೀಗೇ ನಾಲ್ಕು ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಡಿಸೈನ್ನ ಸ್ಟಾರ್ಟ್ ಮಾಡಿರ್ತೀವೋ ಅದೇ ಥರ ನಾವು ಎಂಡಲ್ಲೂ ಕೂಡ ಮಾಡ್ಕೋಬೇಕಾಗುತ್ತೆ. ನೋಡಿ ಈಗ ಇಲ್ಲಿ ನಾಲ್ಕು ಸಿಂಗಲ್ ಕ್ರೋಶ ಮಾಡಿಕೊಂಡೆ ಅಲ್ವಾ. ನಾಲ್ಕು ಸಿಂಗಲ್ ಕ್ರೋಶ ಆದಮೇಲೆ ನಾವು ಹೀಗೇ ತೆಗೆದುಬಿಟ್ಟು ಕಟ್ ಮಾಡೋ ಹಾಗಿಲ್ಲ ಥ್ರೆಡ್ನ. ಯಾಕಂದರೆ ಹೀಗೇ ಕಟ್ ಮಾಡಿದ್ರೆ ಮತ್ತೆ ನಾವು ಆರಾಮಾಗಿ ಒಂದು ಸೆಕೆಂಡಿಗೆ ಇದೆಲ್ಲ ಬಿಚ್ಚಾಕ್ಬಿಡ್ಬೋದು. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಇದನ್ನು ಎಂಡ್ ಮಾಡಬೇಕಾದ್ರೆ ನೋಡಿ ಈ ಲೂಪ್ ಏನು ಕಾಣಿಸ್ತಿದೆ ಅಲ್ವಾ, ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಒಂದು ಚೈನ್ ಹಾಕೋಬೇಕು ಮೇಲೆ.
ಒಂದು ಚೈನ್ ಹಾಕೋಬೇಕು, ಮತ್ತು ಇನ್ನೊಂದು ಚೈನು, ಎರಡು ಚೈನು, ಎರಡು ಚೈನ್ ಹಾಕಿಬಿಟ್ಟು ಅದಾದಮೇಲೆ ನಾವು ಸ್ವಲ್ಪ ಥ್ರೆಡ್ನ ಈ ಥರ ಎಳಿಬೇಕು. ಎಳೆದು ಬೇಕಂದರೆ ಈ ಥರ ಇಟ್ಕೊಳ್ಳಿ, ಇಲ್ಲಾಂದರೆ ಕ್ರೋಶ ನಿಮ್ಗೆ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಆಚೆ ತೆಗೆದುಬಿಡಿ. ತೆಗೆದು ನೋಡಿ ಇಲ್ಲಿ ಥ್ರೆಡ್ನ ಈ ಥರ ಕಟ್ ಮಾಡಿಬಿಟ್ಟು ಜಸ್ಟ್ ಈ ಥರ ಎಳ್ಕೊಂಬಿಟ್ರೆ ಆಚೆ ಬಂದುಬಿಡುತ್ತೆ ಥ್ರೆಡ್ಡು. ಇಲ್ಲಿ ನಮಗೆ ಅದಾದಮೇಲೆ ಡಿಸೈನು ಲಾಕ್ ಆಗಿಬಿಡುತ್ತೆ. ಈಗ ನಾವು ಎಷ್ಟೇ ಹಿಡ್ಕೊಂಡು ಎಳೆದ್ರೂ ಥ್ರೆಡ್ಗಳು ಬರೋದಿಲ್ಲ, ಇಲ್ಲಿ ಕರೆಕ್ಟಾಗಿ ಲಾಕ್ ಆಗಿಬಿಟ್ಟಿರುತ್ತೆ. ಮತ್ತು ಸ್ನೇಹಿತರೆ, ನೀವು ಕ್ರೋಶನ ಕಲಿಯೋದಕ್ಕೆ ಶುರು ಮಾಡ್ತೀರ ಅಂತಂದರೆ ಮೇಯ್ನಾಗಿ ಈ ಟ್ರಿಮ್ಮರ್ನು ಕೂಡ ಒಂದು ತೊಗೊಂಬಿಡಿ. ಟ್ರಿಮ್ಮರು ಹಾಗೆಯೇ ಹತ್ತನೇ ನಂಬರ್ ಕ್ರೋಶ, ಇವೆರಡಿದ್ರೂ ಇವೆರಡು ಮತ್ತು ಮಾಮೂಲಿ ಥ್ರೆಡ್ಡು ಇಷ್ಟಿದ್ದರೆ ಸಾಕು ಸ್ನೇಹಿತರೆ, ಆರಾಮಾಗಿ ನಾವು ಕ್ರೋಶ ವರ್ಕ್ನ ಮಾಡ್ಕೊಂಡು ಹೋಗ್ಬೋದು. ಸ್ನೇಹಿತರೆ, ಇಷ್ಟೇ ಇರುತ್ತೆ ನೋಡಿ. ಸಿಂಗಲ್ ಕ್ರೋಶಗಳನ್ನ ಮಾಡೋದು, ಚೈನ್ ಹಾಕೋದು, ಸಿಂಗಲ್ ಕ್ರೋಶ ಮಾಡೋದು, ಚೈನ್ ಹಾಕೋದು. ಆರಾಮಾಗಿ ಯಾವುದಾದ್ರೂ ನಿಮ್ಮದು ಸಿಂಪಲ್ ಸೀರೆ ಇದ್ದರೆ ಇದನ್ನು ಟ್ರೈ ಮಾಡಿಬಿಡಿ. ಟ್ರೈ ಮಾಡಿ ಈ ಚೈನ್ ಇರೋ ಜಾಗದಲ್ಲಿ ಕುಚ್ಚುಗಳನ್ನ ಕಟ್ಬಿಡಿ. ಕುಚ್ಚುಗಳನ್ನ ಕಟ್ಟಿದ್ರೆ ಆರಾಮಾಗಿ ಡಿಸೈನು ಕಂಪ್ಲೀಟ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.